ಈಗ ಒಬ್ಬ ವ್ಯಕ್ತಿ ಪ್ರಮೋದ್ ಮುತಾಲಿಕರನ್ನ ತಡೆಯಲಾಗದ Police ಡಿಪಾರ್ಟ್ಮೆಂಟ್, ಹಾಗಾದರೆ ನೀವು ಟೆರರಿಸ್ಟನ್ನು ತಡಿತೀರಾ?
ಒಬ್ಬ ಮುತಾಲಿಕ್ನನ್ನ ತಡೆಯಲಾಗದ Police ಇಲಾಖೆ ಉಗ್ರರನ್ನ ತಡೀತೀರಾ ಹೀಗಂತ ShriRam Sena ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಕಿಡಿಕಾರಿದ್ರು. ಶಿವಮೊಗ್ಗದಲ್ಲಿ ಪ್ರಮೋದ್ ಮುತಾಲಿಕ್ ನಿರ್ಬಂಧ ವಿಚಾರವಾಗಿ ಪ್ರತಿಕ್ರಿಯೆ ಕೊಟ್ಟಂತಹ ಅವರು, ಶಿವಮೊಗ್ಗ ಜಿಲ್ಲೆಯ ಡಿಸಿ ಹಾಗೂ ಎಸ್ಪಿ ಕಾನೂನನ್ನ ಅರ್ಥ ಮಾಡಿಕೊಂಡಿಲ್ಲ. ಒಬ್ಬ ಮುತಾಲಿಕ್ನನ್ನ ತಡೆಯಲಾಗದ Police ಇಲಾಖೆ ಉಗ್ರರನ್ನ ತಡಿತೀರಾ ಹೀಗಂತ ಪ್ರಶ್ನೆ ಮಾಡಿದ ಅವರು, ನಾನಂತೂ ಉಗ್ರ ಅಲ್ಲ, ದೇಶ ಧರ್ಮಕ್ಕೋಸ್ಕರ ಹೋರಾಡುವವನು. Love Jihad ಅನ್ನುವ ಭಯಾನಕ ವೈರಸ್ ಹರಡ್ತಾ ಇದೆ, ಹಿಂದೂ ಹೆಣ್ಣು ಮಕ್ಕಳನ್ನ ಹೀರ್ತಾ ಇದೆ. ಅವರ ಸುರಕ್ಷತೆಗಾಗಿ ನಾವು ಪುಸ್ತಕ ಬಿಡುಗಡೆ ಮಾಡ್ತಾ ಇದ್ವಿ. ಅದು ಬಹಿರಂಗವಾಗಿ ಅಲ್ಲ, ಒಳಗಡೆ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಬಹಿರಂಗವಾಗಿ ಆದ್ರೆ ಗಲಭೆ ಆಗುವ ಸಾಧ್ಯತೆ ಇರಬಹುದು ಅನ್ನುವ ಕಾರಣಕ್ಕೆ ಒಳಗಡೆ ಕಾರ್ಯಕ್ರಮವನ್ನ ಮಾಡಿದ್ರೆ ನೀವು ತಡಿತಾ ಇದ್ದೀರಿ. ನಿಮಗೆ ಕಾನೂನು ಅರಿವು ಇದೆಯಾ? ನನ್ನಿಂದ ಅನಾಹುತ ಆದ್ರೆ ಅನ್ನುವಷ್ಟು ಹೇಡಿಗಳಿದ್ದೀರಾ. ಇದು ಸ್ವಾತಂತ್ರ್ಯ ಹರಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ತಾ ಇದ್ದೀರಿ. ಇದರ ಹಿಂದೆ ಕಾಂಗ್ರೆಸ್ ಇದೆ, ನಮ್ಮನ್ನ ತಡೆಯುವ ಕೆಲಸವನ್ನ ಮಾಡ್ತಾ ಇದೆ. ಆ ಸಂದರ್ಭದಲ್ಲಿ ಎಸ್ಪಿ ಅವರಿಗೆ ತರಾಟೆ ತೆಗೆದುಕೊಂಡಿದ್ದಾರೆ. ಡಿಸಿ ಅವರಿಗೆ ಎಂಪಿ ಹಾಗೂ ಶಾಸಕರು ಮಾತನಾಡಿದ್ದಾರೆ. ಡಿಸಿ ಅವರು ಹಠದಿಂದ ಹಾಗೂ ಅವರ ಹಿಂದೆ ಕೈ ಸರ್ಕಾರದ ಕುಮ್ಮಕ್ಕಿನಿಂದ ಮಾಡ್ತಾ ಇದ್ದಾರೆ. ಅಲ್ಲಿನ ಡಿಸಿ ಹಾಗೂ ಎಸ್ಪಿ ಅವರಿಗೆ ಹಿಂದೂ ಸಂಘಟನೆಗಳು ರಾಜ್ಯಾದ್ಯಂತ ಛೀಮಾರಿ ಹಾಕಿದ್ದಾರೆ. 30 ವರ್ಷದಿಂದ 32 ಜಿಲ್ಲೆಗಳಿಂದಲೂ ಗಡೀಪಾರನ್ನ ಅನುಭವಿಸ್ತಾ ಇದ್ದೇನೆ. ಇದರಿಂದ ನನ್ನ ಧ್ವನಿ ಅಡಗಿಸಬಹುದು ಅನ್ನುವ ಭ್ರಮೆ ನನ್ನ ತಡಿಲಿಕ್ಕೆ ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ಕಾಂಗ್ರೆಸ್ ಸರ್ಕಾರ ಮೊದಲಿನಿಂದಲೂ ಹಿಂದೂ ವಿರೋಧಿ ಇದೆ ಅಂತ ಹೇಳಿ ಅವರು ಮುಸ್ಲಿಂ ತುಷ್ಟೀಕರಣ, ವೋಟ್ ಬ್ಯಾಂಕ್ ಗಮನದಲ್ಲಿಟ್ಟುಕೊಂಡು ಇಂತಹ ಕೆಲಸ ಮಾಡ್ತಾ ಇದೆ. ಕಾಂಗ್ರೆಸ್ ಈಗಾಗಲೇ ದೇಶದಾದ್ಯಂತ ಸಾಕಷ್ಟು ಕೆಳಮಟ್ಟಕ್ಕೆ ಹೋಗಿದೆ. ಇನ್ನೂ ಬುದ್ಧಿ ಕಲಿಯದೆ ಹೋದರೆ ಸಂಪೂರ್ಣ ಸಮಾಧಿವರೆಗೆ ಹೋಗ್ತದೆ ಅಂತ ಹೇಳಿ ಹೇಳಿದ್ರು.
ಶಿವಮೊಗ್ಗ ಜಿಲ್ಲೆಯ DC SP ಅವರು ಕಾನೂನನ್ನು ಅರ್ಥನೇ ಮಾಡ್ಕೊಂಡಿಲ್ಲ ಅವರು. ಈಗ ಒಬ್ಬ ವ್ಯಕ್ತಿ ಪ್ರಮೋದ್ ಮುತಾಲಿಕರನ್ನ ತಡೆಯಲಾಗದ Police ಡಿಪಾರ್ಟ್ಮೆಂಟ್, ಹಾಗಾದರೆ ನೀವು ಟೆರರಿಸ್ಟನ್ನು ತಡಿತೀರಾ? ನಾನು ಅಂತೂ ಟೆರರಿಸ್ಟ್ ಅಲ್ಲ. ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ, ಹಿಂದೂಗಳ ಸುರಕ್ಷತೆಗೋಸ್ಕರ ಮತ್ತು ವಿಶೇಷವಾಗಿ ಅವತ್ತಿನ ದಿನ ಹಿಂದೂ ಹೆಣ್ಮಕ್ಕಳ ರಕ್ಷಣೆಯನ್ನು, Love Jihad ಅನ್ನುವಂಥ ಬಹಳ ಭಯಾನಕವಾದಂಥ ಆಕ್ಟೋಪಸ್ ವೈರಸ್, ಕ್ಯಾನ್ಸರ್ ಇದು ಹರಡ್ತಾ ಇದೆ, ನಮ್ಮ ಹಿಂದೂ ಹೆಣ್ಣು ಮಕ್ಕಳನ್ನು ಹೀರ್ತಾ ಇದೆ. ಸೊ ಅವರು ಸುರಕ್ಷತೆಗೋಸ್ಕರ ನಾವು Love Jihad ಪುಸ್ತಕ ಬಿಡುಗಡೆ, ಅದು ಕೂಡ ಇಂಡೋರ್, ಸಾರ್ವಜನಿಕ ಆದರೆ ಗಲಾಟೆ ಆಗತ್ತೆ, ಗಲಭೆ ಆಗತ್ತೆ, ರ್ಯಾಲಿ ಆದರೆ ಗಲಭೆ ಆಗತ್ತೆ ಅಂತ ಹೇಳ್ಬೋದು. ಒಳಗಡೆ ರೀ ಒಂದು ಹಾಲ್ನಲ್ಲಿ ಕಾರ್ಯಕ್ರಮ ಮಾಡಿದರೆ ನೀವು ತಡಿತೀರಿ? ನಿಮಗೆ ಕಾನೂನಿಂದ ಏನಾದರೂ ಅರ್ಥ ಇದೆಯಾ? ಗೊತ್ತಿದೆ ನಿಮಗೆ? ಹಾಗಾದರೆ ನನ್ನನ್ನು ನೀವು ನನ್ನಿಂದ ಏನಾದರೂ ಅನಾಹುತ ಆದರೆ ನಿಮ್ಗೆ ತಡೆಯೋಕ್ಕೆ ರಕ್ಷಣೆ ನಿಮ್ಮ ಕಡೆ ಅಷ್ಟು ದುರ್ಬಲರಿದ್ದೀರಿ, ಅಷ್ಟು ನೀವು ಹೇಡಿಗಳಿದ್ದೀರಿ. ಸೊ ಈ ರೀತಿಯ ವೈಚಾರಿಕ ತಡೆಯುವಂಥದ್ದಿದೆಯಲ್ಲ, ಇದು ಸ್ವಾತಂತ್ರ್ಯ ಹರಣ. ಇದು ಡಾಕ್ಟರ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ದಾರೆ, ಸಂವಿಧಾನ ವಿರುದ್ಧ ಅಂತ ನಾನು ಹೇಳ್ತಾನೆ. ಇದರ ಹಿಂದೆ ಕಾಂಗ್ರೆಸ್ ಇದೆ. ಸೊ ಕಾಂಗ್ರೆಸ್ಸೇ ಹಿಂದುತ್ವದ ಶಕ್ತಿಯನ್ನು, ಹಿಂದುತ್ವದ ವಿಚಾರಧಾರೆಯನ್ನು, ಹಿಂದುತ್ವದ ನಾಯಕರನ್ನು ತಡೆಯುವಂಥ ಪ್ರಕ್ರಿಯೆ ಈ ರೀತಿ ಮಾಡ್ತಾ ಇದೆ.
ಅವತ್ತೊಬ್ಬರು ಶಾಸಕರು ನಿಮ್ಮನ್ನು ತಡೆಯುವಂಥ ವಿಚಾರದೊಳಗೆ DC ಅವರಿಗೆ, ಅಧಿಕಾರಿಗಳಿಗೆ ಮಾತಾಡಿದರು. ಅವ್ರಿಗೆ ಅರ್ಥ ಆಗಲಿಲ್ಲ ಕಾನೂನು.
DC ಅವರಿಗೆ SP ಅಂತೂ ಅಲ್ಲೇ ಬಂದಿದ್ದರು, ಅವ್ರಿಗೂ ಸಾಕಷ್ಟು ರೀತಿಯ ತರಾಟೆಗೆ ತೊಗೊಂಡ್ರು. DC ಅವರಿಗೆ ಅಲ್ಲಿಯ MP ಅವರು ಮಾತಾಡಿದರು, ಶಾಸಕರು ಮಾತಾಡಿದರು. ಅದನ್ನು ವಾಪಸ್ ತಗೊಳ್ಳುವಂಥ ಪ್ರಕ್ರಿಯೆ ಅವರಿಗಿತ್ತು, ತಗೊಳ್ಬೋದಾಗಿತ್ತು. ಆದರೆ ಹಠದಿಂದ, ಛಲದಿಂದ ಅಥವಾ ಹಿಂದೆ ಇರುವಂಥ ಕೈ ಶಕ್ತಿಯಿಂದ ಇದು ಆದಂಥ ದುರ್ಘಟನೆ. ಇದಾಗಬಾರದು. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ShriRam Sena ಸಂಘಟನೆಯಿಂದ ಪ್ರತಿಭಟನೆ ಕೂಡ ಆಯಿತು. ಅಷ್ಟೇ ಅಲ್ಲ, ಎಲ್ಲ ಹಿಂದೂ ಸಂಘಟನೆಗಳು, ಸಾಮಾಜಿಕ ಇವರು ಈ ರೀತಿ ತಡೆಯುವಂಥದ್ದು ಸರಿಯಲ್ಲ ಅಂತನ್ನೋದು ಅಲ್ಲಿಯ DC SP ಅವರು ಛೀಮಾರಿ ಹಾಕಿದ್ದಾರೆ, ಇಡೀ ರಾಜ್ಯಾದ್ಯಂತ ಛೀಮಾರಿ ಹಾಕಿದ್ದಾರೆ. ಸೊ ನಿಮಗೆ ಪರಿಜ್ಞಾನ ಇರಬೇಕು, ಏನು ಎಂತು ಯಾರು ಏನು ಮಾಡ್ತಾ ಇದ್ದೀವಿ ಅಂತನ್ನುವಂಥದ್ದು. ನಾನು ಹೆಚ್ಚು ಕಡಿಮೆ 32 ಜಿಲ್ಲೆಗಳಿಂದ ಗಡಿಪಾರದ 30 ವರ್ಷದಿಂದ ನಿರಂತರವಾಗಿ ಅನುಭವ ಎದುರಿಸ್ತಾ ಇದ್ದೀನಿ. ಇದರಿಂದ ಹಿಂದುತ್ವ, ಇದರಿಂದ ನನ್ನ ಧ್ವನಿ ಅಡಗಿಸುವಂಥದ್ದು ಏನಾದರೂ ನಿಮ್ಮಲ್ಲಿ ಭ್ರಮೆ ಇದ್ದರೆ ಅದನ್ನು ತೆಗೆದು ಹಾಕಿ ನನ್ನನ್ನು ತಡೆಯೋಕ್ಕೆ ಯಾವ ಶಕ್ತಿನೂ ಸಾಧ್ಯ ಇಲ್ಲ ಅಂತನ್ನುವಂಥದ್ದು ಹೇಳ್ತಾರೆ. ಕಾಂಗ್ರೆಸ್ ಸರ್ಕಾರ ಮೊದಲಿನಿಂದನೂ ಹಿಂದೂ ವಿರೋಧಿ, ಮುಸ್ಲಿಂ ತುಷ್ಟೀಕರಣ, ಮುಸ್ಲಿಮರ ವೋಟ್ ಬ್ಯಾಂಕ್ ಇದನ್ನೇ ಗಮನದಲ್ಲಿಟ್ಟುಕೊಂಡು ಮಾಡ್ತಾ ಇರುವಂಥ ಪ್ರಕ್ರಿಯೆ ಇದು. ಸೊ ಈ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇರೋದು, ಈ ರೀತಿಯ ಕಾಂಗ್ರೆಸ್ಸು ನೀವು ಈಗಾಗಲೇ ಇಡೀ ದೇಶಾದ್ಯಂತ ಸಾಕಷ್ಟು ತಳಮಟ್ಟಕ್ಕೆ ಹೋಗಿದ್ದೀರಿ. ಇನ್ನೂ ನೀವು ಬುದ್ಧಿ ಕಲಿದೇ ಇದ್ದರೆ ನಿಮ್ಮ ಕಥೆ ಪೂರ್ಣ ಸಮಾಧಿವರೆಗೆ ಹೋಗುತ್ತೆ ಅಂತನ್ನುವಂಥದ್ದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.